ಎಂದ ಸರ್ಕಾರ ಸರ್ಕಾರ ನಡೀತಾ ಇದೆ ಸರ್ಕಾರ ಅಲ್ಲಿ ಇವೆಲ್ಲ ಅಪ್ ಸೆಂಡ್ ಡೌನ್ ಡೇಲಿ ನಡೀತಾನೆ ನಮ್ಮ ಸರ್ಕಾರದ ನಡಿತೈತಿ ಹಿಂದ ಬಿಜೆಪಿ ಜೆ ಮೂರು ಮಗಳ ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ ಹಲವಾರು ಬಾರಿ ಮಂತ್ರಿ ಮಠ ಚೇಂಜ್ ಆಗಿದೆ ನಮ್ಮಂಥದ್ ಇನ್ನು ಮಠ ಎರಡು ವರ್ಷದಲ್ಲಿ ಯಾವುದೇ ಆಗಿಲ್ಲ ಗಟ್ಟಿಯಾಗಿದೆ ಒಂದು ಕೂಡ ಮುಂದ್ವರಿತಾ ಇದೆ ಮುಂದೇನು ಚೇಂಜ್ ಆಗಿರ್ತಾನ ಹಾಗಾದ್ರೆ ಅದಕ್ಕೆ ಆಗ್ಲೇಬೇಕಲ್ಲ ಏನು ಶಾಶ್ವತ ಆಗಿರ್ತಾರ ಏನು ಏನ್ ಬಗ್ಗೆ ಬರ್ತಾ ಮಂತ್ರಿ ಮಂತ್ರಿ ಮಂಡಳಿ ಭವಿಷ್ಯ ಆಗ್ಬಹುದು ಹೇಳಲಿಕ್ಕೆ ಆಗೋಲ್ಲ ಡಿಮಾಂಡ್ ಇದೆ ನಮಗೂ ಕೊಡಿ ಅಂತ ಬಹಳ ಇದಾರೆ ನಾವು ಐದೇ ಸಲ ಬಂದಿದ್ದೀವಿ ನಮಗೂ ಒಂದು ಅವಕಾಶ ಕೊಡಿ ಅಂತ ಏನು ಬರ್ತಿಲ್ಲ ಭವಿಷ್ಯನಲ್ಲಿ ಆದ್ರೂ ಆಗ್ಬೋದು ಹೇಳಲಿಕ್ಕೆ ಆಗೋಲ್ಲ ಮತ್ತೆ ಎಲ್ಲರಿಗೂ ಅವಕಾಶ ಇನ್ನೂ ಬೇರೆಯವ್ರಿಗೆ ಅವಕಾಶ ಅದು ಗೊತ್ತಿಲ್ಲ ಅಂದ್ರೆ ನಾವು ಹೇಳಿ ಭವಿಷ್ಯಲ್ಲಿ ಲೀಡರ್ಶಿಪ್ ಗಳಿಸ್ಲಿಕ್ಕೆ

ಇಲಾಖೆಗೆ ಸಂಬಂಧಪಟ್ಟಂತ ಚರ್ಚೆಗೆ ಹೋಗಿದ್ದೀವಿ ಗಡ್ಕರಿ ಅವ್ರಿಗೆ ಭೇಟಿ ನಾವು ನಮ್ಮ ಬಿ ಡಬ್ಲ್ಯೂ ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದು ಹೊರತಾಗಿ ನಾವು ಪಾರ್ಟಿಗೆ ಬೆಕ್ಕಿನಲ್ಲಿ ಕೆ ಭಾಗಿಯಾಗಿರ್ಲಿಕ್ಕೆ ಏಳು ನಂಬರ್ ಮಾತ್ರ ಸಮಸ್ಯೆ ಇದೆ ಆರೂವರೆಗೆ ಏನು ಸಮಸ್ಯೆ ಇಲ್ಲ ಸೊ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಹಳೆದಾರ ಮಾಡಿ ಒಂದು ಇಲ್ಲ ಹೊಸಾದ್ ಮಾಡಿದಾರೆ ಹೊಸಾದ್ ಮಾಡಿ ಬೇಗ ಮುಗಿಸಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಡೆಲ್ಲಿಯಲ್ಲಿ ಮಿನಿಸ್ಟ್ರಿಗೆ ಅವರು ಚೇರ್ಮನ್ ಯಾರೋ ಅವ್ರಿಗೆ ಇದರ ಮಾಡಿ ಇಲ್ಲ ಅದನ್ನರಾಮ ಮಾಡಿ ಯಾವ್ದು ಮಾಡ್ತೀರ ಮಾಡಿ ಬೇಗ ಮಾಡಿ ಶಾಸಕರು ಚರ್ಚೆ ಮಾಡ್ತೀವಿ ಅವ್ರಿಗೆ ಹೆಚ್ಚು ಐಡಿಯಾ ಚರ್ಚೆ ಮಾಡ್ತೀವಿ ನೋಡೋಣ ಅಥವಾ ಅದನ್ನೇ ಹೇಳಿದ್ರಲ್ಲ ಈಗ ಏನ್ ಮೀಟಿಂಗ್ ಒಂದು ಪರಿಹಾರ ಚರ್ಚೆ ಹುಡುಕ್ಬೇಕ ಅವ್ರೂ ಕೇಳ್ತಿವಿ ಅಧಿಕಾರಿಗಳನ್ನ ಕೇಳ್ತಿವಿ ಏನು ಅದಕ್ಕೆ ಶಾಶ್ವತ ಪರಿಹಾರ ಸುದ್ದಿ ಅದ್ ಮೂರು ದಿನ ಸುದ್ದಿ ಈಗ ಯಾರು ನಮ್ಮ ಪಕ್ಷದಾಗಿಲ್ಲ ಇನ್ನ ಪಕ್ಷದವ್ರು ಅವ್ರ ಹೇಳಿ ಇನ್ನ ನಮ್ಮ ಪಕ್ಷದವ್ರು ಯಾರು ಹೇಳಿದ್ರೆ ಬೇರೆ ನಮ್ಮ ಪಕ್ಷದವ್ರು ಯಾರು ಹೇಳಿದ್ರೆ ಅದ್ರ ಬಗ್ಗೆ ನಾವ್ ಏನಾರ ಹೇಳ್ಬೋದಿತ್ತು ಈಗ ಬೇರೆ ಪಕ್ಷದವ್ರು ನೀವು ಚೇಂಜ್ ಆಯ್ತಾರ ನಾವ್ ಚೇಂಜ್ ಆಯ್ತು ಅದನ್ನ ಹೆಂಗ್ ನಾವ್ ಸ್ವೀಕಾರ ಮಾಡ್ಬೇಕ್ರಿ ಕಷ್ಟ ಅವ್ಭ್ ಹೇಳಿರ್ಬೋದು ಅವ್ರ ವಿಚಾರ ಅವ್ರ್ ತಿಳಿದ್ ಹೇಳಿರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಆದ್ರೂ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟ ವಿಚಾರ ಇಲ್ಲಾ ಮಟ್ಟದ ಸಭೆ ಮಾಡ್ತಾ ಸಂಸದರು ಭಾಗವಹಿಸ್ತಾರೆ ಸೊ ಏನೋ ಅವರು ಡಿಮಾಂಡ್ಸ್ ಏನಿದೆ ನೋಡೋ ಅಂತ ಅವ್ರಿ ಚರ್ಚೆ ಮಾಡ್ತೀವಿ ಈ ಎರಡು ವರ್ಷದಲ್ಲಿ ಏನ್ ಮಾಡಿದೀವಿ ಏನೇನ್ ಆಗಿದೆ ಇನ್ ಮೂರು ವರ್ಷದಲ್ಲಿ ಏನಾಗಬೇಕಂತ ಚರ್ಚೆ ಮಾಡ್ತೀವಿ ಅದರ ಅನುಗುಣವಾಗಿ ಮುಂದಿನ ಮೂರು ವರ್ಷಕ್ಕೊಂದು ರೋಡ್ ಮ್ಯಾಪ್ ತಯಾರು ಮಾಡ್ತಾರೆ ಮೂರು ವರ್ಷಕ್ಕೆ ಏನು ಬೇಕು ಈಗ ಏನೇನು ಅಚೀವ್ಮೆಂಟ್ ಮಾಡಿದೀವಿ ಅವ್ರ ಸಲಹೆ ಸೂಚನೆ ಏನು ಮೇಲೆ ಮುಂದಿನ ಕಾರ್ಯಕ್ರಮ ಹಾಕ್ತೇವೆ ಇನ್ನು ಬಹಳಷ್ಟು ಹಳೆದ ಪೆಂಡಿಂಗ್ ಇದೆ ನಮ್ಮ ರಾಜ್ಯದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಹಳೆ ಪ್ರಾಜೆಕ್ಟ್ ನಡೀತಾ ಇದಾರೆ ಸುಮಾರು ಇನ್ನೂ ಒಂದು ಇಪ್ಪತ್ತು ಕಿತ್ತೆ ಹೆಚ್ಚಿಗೆ ನಡೀತಾ ಇದಾರೆ ಅಂದ್ರೆ ಒಟ್ಟಾಗಿ ಐವತ್ತು ಐವತ್ತರಲ್ಲಿ ಒಂದು ಮೂವತ್ತೆ ಹೆಚ್ಚಿಗೆ ಅಂದ್ರೆ ಯಾವುದೇ ಸಮಸ್ಯೆ ಇಲ್ಲದೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ಅಂದರೆ ರಸ್ತೆಯಲ್ಲಿ ಮಾಡ್ಲಿಕ್ಕೆ ಯಾವುದು ತೊಂದರೆ ಇಲ್ಲ ಇನ್ನೂ ಇಪ್ಪತ್ತರಲ್ಲಿ ತೊಂದರೆ ಇದೆ ಅದು ಲ್ಯಾಂಡ್ ಅಕ್ವೇಷನ್ ಇರ್ಬೋದು ಫಾರೆಸ್ಟ್ ಇರ್ಬೋದು ಅಥವಾ ಬೇರೆ ವಿಷಯಗಳಿಂದ ಇನ್ನೂ ಇಪ್ಪತ್ತು ಇದೆ ಸೊ ನಾವು ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರ ಜವಾಬ್ದಾರಿ ನೆಕ್ಸ್ಟು ಈಗಾಗಲೇ ಮೂವತ್ತು ಕ್ಲಿಯರ್ ಮಾಡಿದ್ವಿ ಹೆಚ್ಚು ಕಮ್ಮಿ ಇನ್ನು ಒಂದು ಇಪ್ಪತ್ತು ಬಾಕಿ ಇದೆ ಅದು ಡಿಸೆಂಬರ್ ಒಳಗೆ

ಕೆಲವು ಬೆಂಬಲ ಬೆಲೆ ಕೊಡ್ಲಿಕ್ಕೆ ನಮಗೂ ಕೆಲವು ಅವ್ರಿಗೂ ಇದೆ ಅವ್ರ ನೀವು ಚಿಲ್ಲಿ ಮಾಡ್ರೆ ಮೆಣಸಿನ್ಕಾಯಿ ತಮ್ಮ ಫಿಕ್ಸ್ ಮಾಡೋರಿಲ್ಲ ಅವರೇ ಯಾವ್ದೇ ಕಬ್ಬಿಣ ರೇಟ್ ಆಗ್ಲಿ ಕಾಟನ್ ಆಗ್ಲಿ ಚಿಲ್ಲಿ ಆಗ್ಲಿ ಮಾಡುದ್ ಅವ್ರು ಹೇಳಿದ್ರ ಹೇಳ ಅವ್ರು ಹೇಳದ್ ಅವ್ರ ಸ್ಟೇಟ್ಮೆಂಟ್ ಅವ್ರನ್ನ ಕೇಳ್ಬೇಕು ನೀವು ಈಗ ನಾವ್ ಏನ್ ಹೇಳಕತ್ತೀವಿ ಿರಿ ಅವ್ರ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾನೆ ಇರ್ತಾರ ಅವ್ರಿಗೆ ಅವ್ರ ಮ್ಯಾಗೆ ಮುಂಚೆನೇ ಹೇಳಿದಾರ್ದ ಅವ್ರು ಡಿ ಸಿ ಎಂ ಆಗ್ಬೇಕು ಆಗ್ಬೇಕಂತ ಸೊ ಅವ್ರು ಹೇಳ್ತಾನೆ ಇರ್ತಾರ ಅವ್ರ ವೈಯಕ್ತಿಕ ಅಭಿಪ್ರಾಯ ಸೊ ಪಕ್ಷದ ನಿರ್ಣಯ ಆಗ್ಬಾರ್ದು ಅಂದ್ರೆ ಅದು ಹೈಕಮಾಂಡ್ ಮ್ಯಾಗ ಈಗ ನಾನು ಹೇಳಬಹುದು ಬೇರೆ ಅವ್ರು ಹೇಳ್ಬೋದು ದಮ್ಮ ದಮ್ಮ ಅಭಿಪ್ರಾಯ ಐದು ವರ್ಷ ವಿದ್ಯಾರ್ಥರಿ ಈಗ ಅಂತ ಇದಾರೆ ಈಗ ತೆಗಿಯೋಂಥ ಸನ್ನಿವೇಶ ಎಲ್ಲ ಇದೆ ರೀ ಮತ್ತು ಅವರೇ ಹೇಳ್ತಾರೆ ಅಂತ ಈಗ ಭಾವನೆ ಐದು ವರ್ಷ ಅದೇ ಇರಬಹುದು ಹತ್ರ ಇಲ್ಲ ಹತ್ರ ಇಲ್ಲ ತಪ್ಪೈತಿ ಅವ್ರದ್ದು ಅವ್ರಿಗೆ ನಾಳೆ ಜನಕ್ಕೆ ತೊಂದರೆ ಆಗ್ಬೋದು ಅವ್ರಿಗೂ ಬಹಳ ಜನ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಇಲ್ಲರೇ ಆಯ್ಕೆ ಮಾಡಿ ಹೋಗಿ ಇಲ್ಲೇನೂ ವಿರೋಧ ಮಾಡ್ತಾ ಇದ್ರು ಅವ್ರು ಡೆಲ್ಲಿಗೆ ಹೋಗಿದ್ರು ಅವ್ರು ಇದನ್ನು ಜಾರಿ ಮಾಡಬಾರ್ದು ಮರು ಸಮೀಕ್ಷೆ ಮಾಡಬೇಕು ಕೂಡ ಅಲ್ಲಿವ್ರು ಐಟಿಂಡ್ ಹಾಕಿ ಕೊಟ್ಟಿದ್ದಾರೆ ಎಲ್ರ ಡೆಲ್ಲಿಯಲ್ಲಿ ಸೊ ಅವ್ರು ಕರೆದು ಕೇಳಿದಾಗ ಈ ನಿಮ್ಮಲ್ಲಿ ಇರೋದು ಅದು ನಿಮ್ಮ ರಾಜ್ಯದಲ್ಲಿ ಅದು ನೋಡಿ ಇನ್ನೊಂದ್ಸಲ ಮಾಡಿದ್ರೆ ಯಾರ್ಮ್ಯಾಗು ಡೌಟ್ ಬರೋಲ್ಲ ಅಂದ್ರೆ ಆರೋಪ ಬರೋಲ್ಲ ಮಾಡಿ ಅಂತ ಅಂತೇಳಿದಾರೆ ನೀವು ಕರೆಕ್ಟ್ ಅದ್ರಲ್ಲೇನು ಇಲ್ಲಿ ಏನು ದೂರ ಕೊಟ್ಟಿದ್ರು ಇವ್ರು ಡೆಲ್ಲಿಗೂ ದೂರ ಕೊಟ್ಟಿದ್ರು ನಮ್ಮ ಪಕ್ಷದವ್ರು ಇದ್ದಾರೆ ಬೇರೆ ಪಕ್ಷದವ್ರು ಇದ್ದಾರೆ ಅದ್ರ ಎರಡು ಮಿಕ್ಸ್ ಹತ್ರ ಏನು ಪ್ರಶ್ನೆ ಇಲ್ಲ ಅದಕ್ಕೆ ಹೈಕಮಾಂಡ್ ನಾಳೆ ವ್ಯತಿರಿಕ್ತ ಆಗಬಾರ್ದು ತರ್ಟಿ ಗೆ ಒಬ್ಬರು ನೆನ್ಸ್ಕೋ ತರ್ಟಿ ಕಿಲೋಮೀಟರ್ಗೆ ಒಂದ್ ಮೂವತ್ ಕಿಲೋಮೀಟರ್ ಒಬ್ರು ಹದಿನೈದು ಫಿಫ್ಟೀನ್ ಹಂಡ್ರೆಡ್ ಜನ ನೆನ್ಸ್ಕೋದ್ ಬಹುತೇಕ ಕಡೆ ಗ್ರಾಮೀಣ ಭಾಗದಲ್ಲಿ ಹಳ್ಳಗಳು ಎಲ್ಲ ಟೌನ್ ಇದರಲ್ಲಿ ಕೂಡ ಬಂದ್ರೆ ಪ್ರತಿಯೊಂದು ಕೂಡ ಮುಳುಗುತ್ತೆ ಜನ ಅದರಲ್ಲಿ ಒಂದ್ ವಾರ ವಾರ ಗಟ್ಲೆ ಎಲ್ಲಾ ಬಂದ್ ಆಯ್ತಲ್ರಿ ಬಂದಾಗ ಇದೆ ನಾ ಯಾವದೊ ಒಂದ್ ಇವತ್ತ ತೋರಸಿದ್ರ first ಮಾಡ್ತಾ ಇದ್ವಿ ಒಂದ್ ಮಾನವಿ conscience ದ್ ಒಂದ್ ಯಾವದೊ ತೋರಸಿದ್ರ ಮಾಡ್ತಾ ಇದ್ವಿ so ಅದ ನೀವ್ ಹೇಳಿದ ಹಂಗೆ ಬಾಳ ಹಿಂದ ಮಾಡಿದ್ವಿ ನಾವ ಅದೆ ಮಾಹಿತಿ ತೊಗೊಳ್ತೇವಿ ಶಾಸಕರ ಕಡೆ ಇವತ್ತ ಮಾಹಿತಿ ತೊಗೊಳ್ತೇವಿ ಈ ಸಾರಿ ಕೆಲವ್ ಬ್ರಿಡ್ಜ್ ಅನ್ನ ರಾಯಚೂರ್ ಕೂಡ ಕೊಡ್ತೀವಿ ಅದ್ರಲ್ಲಿ ಯಾವ್ದು ಅತ್ಯಂತ ಅವಶ್ಯಕತೆ ಇದೆ ಅಲ್ಲಾ ಚರ್ಚೆ ಮಾಡ್ತೇವಿ ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ವಿ ರಿಂಗ್ ರೋಡ್ ಬಗ್ಗೆ ನಿಮ್ಮ ಹೆಚ್ಚು ಬೆನಿಫಿಟ್ ತೊಂದ್ರೆ ನೀವು ರಾಯಚೂರು ಅವರು ನ್ಯಾಷನಲ್ ಹೈವೇದಿಂದ ಹೈಯೆಸ್ಟ್ ಎಲ್ಲ ಕಡೆ ಕನೆಕ್ಟ್ ಆಗ್ತದೆ ನಿಮ್ದು ಅದೇ ರೋಡೆ ಅದೇ ರಿಂಗ್ ರೋಡೆ ಅದನ್ನೇ ಮಾಡ್ತಿದ್ದಾರೋ ಈಗ ಎರಡ್ ಮೂರ್ ಕಡೆ ಈಗ ಪ್ರಪೋಸಲ್ ಇದೆ ಒಂದ್ ಕಡೆ ಆಲ್ಮೋಸ್ಟ್ ಮಾಡಿದ್ದಾರೆ ಇನ್ನು ಇವತ್ತು ಚರ್ಚೆ ಮಾಡ್ತೀವಿ ಇವತ್ತು ಮೀಟಿಂಗ್ ನಲ್ಲಿ ನನ್ನ ಲಕ್ಲೆ ಹೆಚ್ಚು ಬೆನಿಫಿಟ್ ಆಗಿದೆ ರಾಯಚೂರಿಗೆ

இல்ல அதன் டிட்டேல் ஆகி நான் கேட்டு சபையில் சர்ச்சை மா